ಮಹಾರಾಷ್ಟ್ರದಲ್ಲಿರುವಂತ ತಾನೆಯಲ್ಲಿ ಒಬ್ಬ ಅಣ್ಣ ತನ್ನ ಹನ್ನೆರಡು ವರ್ಷದ ತಂಗಿಯನ್ನ ಮೊದಲ ಬಾರಿಗೆ Periods ಬಂದು ಅವಳ ಬಟ್ಟೆಗೆ ರಕ್ತದ ಕಲೆ ಅಂಟುಕೊಂಡಿದ್ದ ಕಾರಣ ಅದನ್ನು ನೋಡಿದ ಈ ವ್ಯಕ್ತಿ ತನ್ನ ತಂಗಿಗೆ ಯಾರ ಜೊತೆಯಲ್ಲೋ ಲೈಂಗಿಕವಾಗಿ ಅಕ್ರಮ ಸಂಬಂಧ ಇದೆ, ಅದಕ್ಕೆ ರಕ್ತ ಬಂದಿರುತ್ತೆ ಅಂತ ತಪ್ಪಾಗಿ ತಿಳಿದುಕೊಂಡು ಹನ್ನೆರಡು ವರ್ಷದ ತನ್ನ ತಂಗಿಯನ್ನು ಸಾಯಿಸಿಬಿಟ್ಟ. ಆ ವ್ಯಕ್ತಿಗೆ ಹೆಣ್ಣು ಮಕ್ಕಳಿಗೆ ಬರುವ Periods ನ ಬಗ್ಗೆ ತನಗೆ ಗೊತ್ತಿಲ್ಲ ಅಂತ ಹೇಳಿದ. ಹಾಗೆ ತುಂಬಾ ಜನರಿಗೆ ಈ Periods ನ ಬಗ್ಗೆ ಏನೂ ಗೊತ್ತಿಲ್ಲ. ಸ್ಕೂಲ್ನಲ್ಲಿ ಇದರ ಬಗ್ಗೆ ಯಾವುದೇ ರೀತಿಯಾಗಿ ಎಕ್ಸ್ಪ್ಲೈನ್ ಮಾಡುವುದಿಲ್ಲ. ಸಮಾಜದಲ್ಲಿ ಈ Periods ನ ಬಗ್ಗೆ ಮಾತಾಡುವುದಕ್ಕೆ ಮುಜುಗರ ಪಡ್ತಾರೆ. ಇದರಿಂದ ಗಂಡಸರಿಗೆ ಅಲ್ಲದೆ ಕನಿಷ್ಠವಾಗಿ ಹೆಂಗಸರಿಗೆ Periods ಸಮಯದಲ್ಲಿ ತಮ್ಮ ಬಾಡಿಯಲ್ಲಿ ಏನು ನಡೀತಾ ಇದೆ ಅಂತ ಕೂಡ ಗೊತ್ತಿರುವುದಿಲ್ಲ. ಅದಕ್ಕೆ ಈ ವಿಡಿಯೋ ಕೇವಲ ಹೆಣ್ಣು ಮಕ್ಕಳೇ ಅಲ್ಲದೆ ಗಂಡಸರು ಕೂಡ ಖಚಿತವಾಗಿ ನೋಡಲೇಬೇಕು. ಯಾಕಂದ್ರೆ Periods ಸಮಯದಲ್ಲಿ ಹೆಣ್ಣು ಮಕ್ಕಳು ಎಷ್ಟು ಕಷ್ಟಪಡುತ್ತಿರುತ್ತಾರೆ, ಅವರ ಶರೀರದಲ್ಲಿ ಯಾವ ತರದ ಬದಲಾವಣೆಗಳು ನಡೀತಾ ಇರುತ್ತೆ ಅನ್ನೋದನ್ನ ತಿಳಿದುಕೊಂಡ್ರೆ ಹೆಣ್ಣು ಮಕ್ಕಳ ಮೇಲೆ ನಿಮಗೆ ತುಂಬಾ ಗೌರವ ಹೆಚ್ಚಾಗುತ್ತೆ. ಹಾಗೆ ಆ ಟೈಮ್ನಲ್ಲಿ ನಾವು ಅವರಿಗೆ ಸಪೋರ್ಟಿವ್ ಆಗಿರಬಹುದು. ಆದ ಕಾರಣ ಈ ವಿಡಿಯೋದಲ್ಲಿ ಅಸಲಿಗೆ Periods ಅಂದ್ರೆ ಏನು, ಯಾಕೆ ಬರುತ್ತೆ, Periods ಸಮಯದಲ್ಲಿ ಶರೀರದಲ್ಲಿ ಯಾವ ಯಾವ ಬದಲಾವಣೆಗಳು ಆಗುತ್ತೆ, Periods ಟೈಮ್ನಲ್ಲಿ ಹೆಣ್ಣು ಮಕ್ಕಳಲ್ಲಿ ಮೂಡ್ ಸ್ವಿಂಗ್ಸ್ಗಳು ಯಾಕೆ ಇರುತ್ತೆ, ಈಗ ತುಂಬಾ ಜನ ಹೆಣ್ಣು ಮಕ್ಕಳನ್ನ ಬಾಧಿಸುತ್ತಿರುವ P C O D, P C O S ಅಂದ್ರೆ ಏನು, ಇವುಗಳನ್ನು ಹೇಗೆ ಕಡಿಮೆ ಮಾಡಿಕೊಳ್ಳಬಹುದು, ಹೀಗೆ Periods ನ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನೋಡೋದಕ್ಕೆ ಹೇಳಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲಿಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇನ್ನು ಟಾಪಿಕ್ ಒಳಗೆ ಹೋದ್ರೆ Periods ಅಂದ್ರೆ ಕನ್ನಡದಲ್ಲಿ ಋತುಸ್ರಾವ ಅಥವಾ ಮುಟ್ಟು ಅಂತ ಕರೀತಾರೆ. ಪ್ರತಿ ಹೆಣ್ಣು ಮಗುವಿನ ಜೀವನದಲ್ಲಿ ಪ್ರತಿ ತಿಂಗಳು ನಡೆಯುವ ಸಾಧಾರಣ ಜೀವ ಪ್ರಕ್ರಿಯೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಪ್ರತಿ ತಿಂಗಳು ಹೆಣ್ಣು ಮಕ್ಕಳ ಬಾಡಿ ಪ್ರೆಗ್ನೆಂಟ್ ಆಗುವುದಕ್ಕೆ ತಯಾರಾಗುತ್ತೆ. ಆದರೆ ಒಂದು ವೇಳೆ ಪ್ರೆಗ್ನೆಂಟ್ ಆಗದೆ ಹೋದ್ರೆ ಅದೆಲ್ಲವೂ ರಕ್ತದ ರೂಪದಲ್ಲಿ ಹೊರಗೆ ಹೋಗುತ್ತೆ. ಹೀಗೆ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ದಿನಕ್ಕೆ ಒಂದು ಸಾರಿ ಇದು ರಿಪೀಟೆಡ್ ಆಗಿ ಒಂದು ಸೈಕಲ್ ತರ ನಡೆಯುತ್ತೆ. ಇದನ್ನೇ ಮೆನ್ಸ್ಟ್ರೋಲ್ ಸೈಕಲ್ ಅಥವಾ ಋತುಚಕ್ರ ಅಂತ ಕರೀತಾರೆ. ನಿಮಗೆ ಇದು ಗೊತ್ತಾ? ಕೇವಲ ಮನುಷ್ಯನಿಗೆ ಮಾತ್ರವೇ ಅಲ್ಲದೆ ಕೋತಿಗಳು, ಬಾವಲಿ, ಇಲಿಯ ಜಾತಿಗೆ ಸೇರಿದ ಎಲಿಫೆಂಟ್ ಶೂಸ್ ತರದ ಕೆಲವು ಜೀವಿಗಳಿಗೆ ಕೂಡ ಈ ಮೆನ್ಸ್ಟ್ರೋಲ್ ಸೈಕಲ್ಸ್ ಇರುತ್ತೆ. ಅಂದರೆ Periods ಬರುತ್ತೆ. ಸಾಧಾರಣವಾಗಿ ಒಂದು ಹೆಣ್ಣು ಮಗು ಹುಟ್ಟಿದಾಗಲೇ ಆ ಹೆಣ್ಣು ಮಗುವಿನ ಓವರಿಯಲ್ಲಿ ಅಂದರೆ ಅಂಡಾಶಯದಲ್ಲಿ ಕೆಲವು ಲಕ್ಷ ಮೊಟ್ಟೆಗಳು ಇರುತ್ತವೆ. ಆದರೆ ಅವುಗಳು ಯಂಗ್ ಏಜ್ಗೆ ಬರುವವರೆಗೂ ಇನಾಕ್ಟಿವ್ ಆಗಿ ಇರುತ್ತೆ. ಸಾಧಾರಣವಾಗಿ ಹೆಣ್ಣು ಮಕ್ಕಳು ಎಂಟರಿಂದ ಹದಿಮೂರು ವರ್ಷದ ವಯಸ್ಸಿನಲ್ಲಿ ಪ್ಯೂಬರ್ಟಿಗೆ ಎಂಟರ್ ಆಗ್ತಾರೆ. ಆ ಟೈಮ್ನಲ್ಲಿ ಅವರಿಗೆ ಮೊದಲನೇ ಬಾರಿಗೆ Periods ಬರುತ್ತೆ. ಹಾಗೆ ಸ್ಟಾರ್ಟ್ ಆದ Periods ಆ ಹೆಣ್ಣು ಮಗುವಿಗೆ ನಲವತ್ತೈದರಿಂದ ಐವತ್ತೈದು ವರ್ಷದ ವಯಸ್ಸು ಬರುವವರೆಗೂ ಕಂಟಿನ್ಯೂ ಆಗಿ ಇದಾದ ನಂತರ ನಿಂತು ಹೋಗುತ್ತೆ. ಇದು ಒಬ್ಬರಲ್ಲಿ ಒಂದೊಂದು ತರ ಇರುತ್ತೆ. ಸರಿ, ಈಗ ಅಸಲಿಗೆ Periods ಬಂದಾಗ ಬಾಡಿಯ ಒಳಗೆ ಏನು ನಡೆಯುತ್ತೆ, ಯಾಕೆ Periods ಬರುತ್ತೆ ಅಂತ ತಿಳಿದುಕೊಳ್ಳೋಣ. ತುಂಬಾ ಜಾಗ್ರತೆಯಿಂದ ಕೇಳಿಸಿಕೊಳ್ಳಿ. ಮೊದಲಿಗೆ ನಮ್ಮ ಮೆದುಳಿನಲ್ಲಿರುವಂತಹ ಪಿಟ್ಯೂಟರಿ ಗ್ಲಾಂಡ್ ಎರಡು ಹಾರ್ಮೋನ್ಸ್ ಗಳನ್ನ ರಿಲೀಸ್ ಮಾಡುತ್ತೆ. ಒಂದು ಎಫ್ ಎಸ್ ಎಚ್ ಅಂದರೆ ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್, ಎರಡನೇದಾಗಿ ಎಲ್ ಎಚ್ ಹಾರ್ಮೋನ್ ಅಂದ್ರೆ ಲುಟಿನೈಸಿಂಗ್ ಹಾರ್ಮೋನ್. ಇದು ರಕ್ತದ ಮೂಲಕ ಪ್ರಯಾಣಿಸಿ ಓವರಿಗೆ ಅಂದರೆ ಅಂಡಾಶಯಕ್ಕೆ ಸೇರಿಕೊಳ್ಳುತ್ತೆ. ಈ ಹಾರ್ಮೋನ್ಸ್ ಅಂಡಾಶಯದಲ್ಲಿ ಇರುವಂತಹ ಫಾಲಿಕಲ್ಸ್ ನಲ್ಲಿ ಐದರಿಂದ ಇಪ್ಪತ್ತು ಫಾಲಿಕಲ್ಸ್ ಆಕ್ಟಿವ್ ಆಗೋ ತರ ಮಾಡುತ್ತೆ. ಫಾಲಿಕಲ್ಸ್ ಅಂದ್ರೆ ಏನೂ ಅಲ್ಲ, ಜಸ್ಟ್ ಒಂದು ಸಣ್ಣ ಗುಂಡಗಿರುವ ಚೀಲದಲ್ಲಿ ಇರುವ ತರ ಇದ್ದು ಅದರಲ್ಲಿ ಫ್ಲೂಯಿಡ್ಸ್ ಇರುತ್ತೆ. ಫ್ಲೂಯಿಡ್ಸ್ ಮಧ್ಯದಲ್ಲಿ ಮೊಟ್ಟೆ ಇರುತ್ತೆ. ಹಾಗೆ ಹನ್ನೆರಡರಿಂದ ಹದಿಮೂರು ದಿನಗಳವರೆಗೂ ಈ ಫಾಲಿಕಲ್ಸ್ ಡೆವಲಪ್ ಆಗ್ತಾ ಇರುತ್ತೆ. ಈ ಕ್ರಮದಲ್ಲಿ ಈ ಡೆವಲಪ್ ಆಗುತ್ತಿರುವಂತಹ ಫಾಲಿಕಲ್ಸ್ ನಿಂದ ಈಸ್ಟ್ರೋಜನ್ ಅನ್ನೋ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ. ಇದು ನ್ಯೂಟ್ರಸ್ ಅಂದ್ರೆ ಗರ್ಭಾಶಯದಲ್ಲಿ ಒಂದು ಪೊರೆತರದ ಫಾರ್ಮ್ ಆಗೋ ತರ ಮಾಡುತ್ತೆ. ಈ ಪೊರೆಯನ್ನ ಎಂಡೋಮೆಟ್ರಿಯಂ ಲೇಯರ್ ಅಂತ ಕರೀತಾರೆ. ಇದು ಯಾಕೆ ಅಂದ್ರೆ ಒಂದು ವೇಳೆ ಬೇಗ ರಿಲೀಸ್ ಆಗುತ್ತಿರುವ ಮೊಟ್ಟೆ ಏನಾದ್ರೂ ಪುರುಷನಿಂದ ಬಂದಂತ ಶುಕ್ರಕಣ ಅಂದರೆ ವೀರ್ಯದ ಜೊತೆಗೆ ಫರ್ಟಿಲೈಸ್ ಆದ್ರೆ, ಅಂದ್ರೆ ಆ ಹುಡುಗಿ ಪ್ರೆಗ್ನೆಂಟ್ ಆದ್ರೆ ಒಳಗೆ ಬೆಳೆಯುವಂತ ಎಂಬ್ರಿಯೋ ಅಂದ್ರೆ ಪಿಂಡವನ್ನು ಹಿಡಿದುಕೊಳ್ಳುವುದಕ್ಕೆ ಹಾಗೆ ಆ ಎಂಬ್ರಿಯೋ ಬೆಳೆಯುವುದಕ್ಕೆ ಬೇಕಾದಂತ ರಕ್ತ ಪೋಷಕಾಂಶಗಳನ್ನ ಕೊಡೋದಕ್ಕೆ ಈ ಎಂಡೋಮೆಟ್ರಿಯಂ ಲೇಯರ್ ಅನ್ನೋದು ಉಪಯೋಗವಾಗುತ್ತೆ. ಗರ್ಭಾಶಯದಲ್ಲಿ ಪಿಂಡವನ್ನ ಹಿಡಿದುಕೊಂಡಿರುವುದಕ್ಕೆ ಬೇಕಾದಂತ ಈ ಎಂಡೋಮೆಟ್ರಿಯಂ ಲೇಯರ್ ರೆಡಿಯಾದ ನಂತರ ಬ್ರೈನ್ ಈಗ ಎಲ್ ಎಚ್ ಹಾರ್ಮೋನ್ನ ಹೆಚ್ಚಾಗಿ ರಿಲೀಸ್ ಮಾಡುತ್ತೆ. ಹಾಗೆ ಸುಮಾರಾಗಿ ಹದಿನಾಲ್ಕನೇ ದಿನಕ್ಕೆ ಎಲ್ ಎಚ್ ಹಾರ್ಮೋನ್ ಪಿಕ್ಗೆ ಹೋಗುತ್ತೆ. ಈ ಹಾರ್ಮೋನ್ ಓವರಿನಿಂದ ಮೊಟ್ಟೆ ರಿಲೀಸ್ ಆಗೋ ತರ ಮಾಡುತ್ತೆ. ನಾವು ಮುಂದೆ ಮಾತನಾಡಿಕೊಂಡ ಹಾಗೆ ಅಂಡಾಶಯದಲ್ಲಿ ಐದರಿಂದ ಇಪ್ಪತ್ತು ಫಾಲಿಕಲ್ಸ್ ಆಕ್ಟಿವ್ ಆಗಿ ಡೆವಲಪ್ ಆಗ್ತಾ ಇರುತ್ತೆ ಅಂತ. ಆದರೆ ಇದರಲ್ಲಿ ಮಿಕ್ಕವುಗಳಿಗಿಂತ ಹೋಲಿಸಿಕೊಂಡರೆ ಒಂದು ಎಗ್ ಫಾಲಿಕಲ್ಸ್ ಮಾತ್ರ ಫಾಸ್ಟ್ ಆಗಿ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅದನ್ನ ಡಾಮಿನೆಂಟ್ ಫಾಲಿಕಲ್ಸ್ ಅಂತ ಕರೀತಾರೆ. ಈಗ ಚೆನ್ನಾಗಿ ಡೆವಲಪ್ ಆದ ಡಾಮಿನೆಂಟ್ ಫಾಲಿಕಲ್ ಅಂಡಾಶಯದ ಎಡ್ಜ್ಗೆ ಬರುತ್ತೆ. ಆಗ ಆ ಫಾಲಿಕಲ್ ಅನ್ನೋದು ಹೊಡೆದು ಹೋಗಿ ಅದರಿಂದ ಮೊಟ್ಟೆ ರಿಲೀಸ್ ಆಗುತ್ತೆ. ಹೀಗೆ ಎಗ್ ರಿಲೀಸ್ ಆಗುವುದನ್ನ ಓವ್ಯುಲೇಷನ್ ಅಂತ ಕರೀತಾರೆ. ಹೀಗೆ ರಿಲೀಸ್ ಆದ ಎಗ್ ಅನ್ನೋದು ಫೆಲೋಪಿಯನ್ ಟ್ಯೂಬ್ನಿಂದ ಗರ್ಭಾಶಯಕ್ಕೆ ಸೇರಿಕೊಳ್ಳುತ್ತೆ. ಇದು ಹೀಗೆ ಇರುವಾಗ ಮತ್ತೊಂದು ಕಡೆ ಈ ಡಾಮಿನೆಂಟ್ ಫಾಲಿಕಲ್ನ ಜೊತೆ ಡೆವಲಪ್ ಆದ ಕೆಲವು ಫಾಲಿಕಲ್ಸ್ ಇದೆ ಅಲ್ವಾ, ಹೊಡೆದು ಹೋಗಿ ನಾಶವಾಗಿ ಬಿಡುತ್ತೆ. ಹಾಗೆ ಫಾಲಿಕಲ್ಸ್ ನಿಂದ ಮೊಟ್ಟೆ ರಿಲೀಸ್ ಆದ ನಂತರ ಮಿಕ್ಕ ಫಾಲಿಕಲ್ಸ್ ಸೆಲ್ಸ್ ಇರುತ್ತೆ ಅಲ್ವಾ, ಅದನ್ನ ಕಾರ್ಪಸ್ ನ್ಯೂಟಿಯಂ ಅಂತ ಕರೀತಾರೆ. ಇದು ಪ್ರೊಜೆಸ್ಟರಾನ್ ಅನ್ನೋ ಹಾರ್ಮೋನ್ನ ರಿಲೀಸ್ ಮಾಡುತ್ತೆ. ಅದು ಏನು ಮಾಡುತ್ತೆ ಅಂದ್ರೆ ಗರ್ಭಾಶಯದಲ್ಲಿ ಫಾರ್ಮ್ ಆದ ಎಂಡೋಮೆಟ್ರಿಯಂ ಲೇಯರ್ನ ಥಿಕ್ನೆಸ್ನ ಹೆಚ್ಚಿಸುತ್ತೆ. ಯಾಕಂದ್ರೆ ಒಂದು ವೇಳೆ ಎಗ್ ಫರ್ಟಿಲೈಸ್ ಆದರೆ ಫರ್ಟಿಲೈಸರ್ ಎಗ್ ಅನ್ನೋದು ಇಲ್ಲಿ ಇಂಪ್ಲಾಂಟ್ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸರಿ, ಈಗ ಫೆಲೋಪಿಯನ್ ಟ್ಯೂಬ್ ನ ಮೂಲಕ ನ್ಯೂಟ್ರಸ್ ಒಳಗೆ ಸೇರಿಕೊಂಡ ಎಗ್ ಒಂದು ವೇಳೆ ವೀರ್ಯದ ಜೊತೆ ಫರ್ಟಿಲೈಸ್ ಆದ್ರೆ, ಅಂದರೆ ಆ ಹುಡುಗಿ ಪ್ರೆಗ್ನೆಂಟ್ ಆದ್ರೆ, ಆ ಎಂಬ್ರಿಯೋ ಆಲ್ರೆಡಿ ತಯಾರಾದ ರೆಡಿಯಾಗಿರುವ ಎಂಡೋಮೆಟ್ರಿಯಂ ಲೇಯರ್ಗೆ ಅಟ್ಯಾಚ್ ಆಗಿ ಅಲ್ಲಿ ಇಂಪ್ಲಾಂಟ್ ಆಗುತ್ತೆ. ಇನ್ನು ಆ ಪಿಂಡಕ್ಕೆ ಬೇಕಾದಂತ ಪೋಷಕಾಂಶಗಳೆಲ್ಲವೂ ಒದಗಿಸಲಾಗುತ್ತೆ. ಅದೇ ಒಂದು ವೇಳೆ ಆ ಎಗ್ ವೀರ್ಯದ ಜೊತೆಗೆ ಬೆರೆಯದೆ ಫರ್ಟಿಲೈಸ್ ಆಗದೆ ಹೋದರೆ ಸುಮಾರಾಗಿ ಇಪ್ಪತ್ನಾಲ್ಕು ಗಂಟೆಯ ನಂತರ ಆ ಎಗ್ ಕೂಡ ವಿಭಜನೆಯಾಗಿ ಸಾಯುತ್ತದೆ. ಸೊ ಪ್ರೆಗ್ನೆನ್ಸಿ ಬರಲಿಲ್ಲದ ಕಾರಣ ಪ್ರೆಗ್ನೆನ್ಸಿಗೋಸ್ಕರ ರೆಡಿಯಾದ ಆ ಲೇಯರ್ ಇನ್ನೂ ಕೆಲಸಕ್ಕೆ ಬರೋದಿಲ್ಲ. ಹಾಗಂತ ಬಾಡಿ ಅದನ್ನ ಮತ್ತೆ ಅಬ್ಸರ್ವ್ ಮಾಡಿಕೊಳ್ಳುವುದಿಲ್ಲ. ಆದ ಕಾರಣ ಆ ಲೇಯರ್ ಯೂಟ್ರಸ್ ನಿಂದ ವಿಭಾಗವಾಗಿ ಆ ಎಂಡೋಮೆಟ್ರಿಯಂ ಲೇಯರ್ ಇರುವ ರಕ್ತನಾಳಗಳು ಎಲ್ಲವೂ ಓಪನ್ ಆಗಿ blood, endometrium cells, mucus, other tissues ಎಲ್ಲವೂ ಒಟ್ಟಾಗಿ ಬ್ಲಡ್ ಆಗಿ ಹೊರಗೆ ಬಂದು ಬಿಡುತ್ತೆ. ಈ ಪ್ರೋಸೆಸ್ನೇ ಮೆನ್ಸ್ಟ್ರುಲೇಷನ್ ಅಂತ ಕರೀತಾರೆ. ಈ ಅವಸರ ಇಲ್ಲದ ಲೇಯರ್ ಎಲ್ಲವೂ ಕ್ಲಿಯರ್ ಮಾಡಿ ಹೊರಗೆ ಕಳಿಸುವುದಕ್ಕೆ ಯೂಟ್ರಸ್ಗೆ ಕನಿಷ್ಠ ಒಂದು ವಾರದವರೆಗೂ ಟೈಮ್ ಬೇಕಾಗುತ್ತೆ. ಎಲ್ಲ ಕ್ಲಿಯರ್ ಆದ ನಂತರ ಮತ್ತೆ ಆ ಸೈಕಲ್ ಎಲ್ಲವೂ ಹೊಸದಾಗಿ ಸ್ಟಾರ್ಟ್ ಆಗಿ ರಿಪೀಟ್ ಆಗುತ್ತೆ. ಈ ಮೆನ್ಸ್ಟ್ರೋಲ್ ಸೈಕಲ್ನ ಒಂದು ಸಾರಿ ನೋಡಿದ್ರೆ ಇದು ಸಾಧಾರಣವಾಗಿ ಇಪ್ಪತ್ತೆಂಟು ದಿನದವರೆಗೂ ಇರುತ್ತೆ. ಆದರೆ ಕೆಲವು ಜನರಲ್ಲಿ ಇಪ್ಪತ್ತೆರಡರಿಂದ ಮೂವತ್ತೈದು ದಿನಗಳವರೆಗೂ ಕೂಡ ಇರುತ್ತೆ. Menstrual cycle first day bleeding ನ ಜೊತೆ ಸ್ಟಾರ್ಟ್ ಆಗುತ್ತೆ. ಸುಮಾರಾಗಿ ಮೂರರಿಂದ ಏಳು ದಿನಗಳವರೆಗೂ ಬ್ಲೀಡಿಂಗ್ ಆಗುತ್ತೆ. ನಂತರ ಆರರಿಂದ ಹದಿಮೂರು ದಿನಗಳಲ್ಲಿ ಎಂಡೋಮೆಟ್ರಿಯಂ ರಿಪೇರ್ ಆಗಿ ಮತ್ತೆ ಡೆವಲಪ್ ಆಗುತ್ತೆ. ಇದೇ ಟೈಮ್ ನಲ್ಲಿ ಫಾಲಿಕಲ್ಸ್ ಕೂಡ ಡೆವಲಪ್ ಆಗ್ತಾ ಇರುತ್ತೆ. ಸೊ ಇದನ್ನ ಫಾಲಿಕ್ಯುಲರ್ ಫೇಸ್ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಓವುಲೇಷನ್ ಫೇಸ್. ಸುಮಾರಾಗಿ ಹದಿನಾಲ್ಕನೇ ದಿನಕ್ಕೆ ಸ್ವಲ್ಪ ಅಲ್ಲಿ ಇಲ್ಲಿ ವ್ಯತ್ಯಾಸವಾಗಿ ಎಗ್ ರಿಲೀಸ್ ಆಗುತ್ತೆ. ಆದ ಕಾರಣ ಹನ್ನೊಂದರಿಂದ ಹದಿನೇಳು ಮಧ್ಯದಲ್ಲಿರುವ ದಿನಗಳು ಫರ್ಟೈಲ್ ಫೇಸ್ ಅಂತ ಕೂಡ ಕರೆಯುತ್ತಾರೆ. ಈ ಟೈಮ್ ನಲ್ಲಿ ಒಂದಾದರೆ ಪ್ರೆಗ್ನೆನ್ಸಿ ಬರುವ ಚಾನ್ಸಸ್ ಹೆಚ್ಚಾಗಿರುತ್ತದೆ. ಹದಿನೆಂಟರಿಂದ ಇಪ್ಪತ್ತೆಂಟು ದಿನಗಳನ್ನ ಲೂಟಿಯಲ್ ಫೇಸ್ ಅಂತ ಕರೀತಾರೆ. ಈ ಟೈಮ್ ನಲ್ಲಿ ಆಗಲೇ ಎಗ್ ರಿಲೀಸ್ ಆದ ಕಾರಣ ಪ್ರೆಗ್ನೆಂಟ್ ಆಗ್ತಾರೇನೋ ಅಂತ ಎಂಡೋಮೆಟ್ರಿಯಂ ಲೇಯರ್ ಅನ್ನೋದು ಮತ್ತಷ್ಟು ತಿಕ್ಕಾಗಿ ಬದಲಾಗುತ್ತೆ. ಒಂದು ವೇಳೆ ಪ್ರೆಗ್ನೆನ್ಸಿ ಆಗದೆ ಹೋದ್ರೆ ಇಪ್ಪತ್ತೆಂಟನೇ ದಿನದ ನಂತರ ಮತ್ತೆ ಮೆನ್ಸ್ಟ್ರೂಷನ್ ಬರುತ್ತೆ. ಹೀಗೆ ಈ ಸೈಕಲ್ ಅನ್ನೋದು ರಿಪೀಟ್ ಆಗುತ್ತೆ. ಇದಾಗಿಯೂ ನಾವು ಮಾತನಾಡಿಕೊಂಡದ್ದು ಇಪ್ಪತ್ತೆಂಟು ದಿನದ ಪೀರಿಯಡ್ ಇರುವ ಸೈಕಲ್ಗೋಸ್ಕರ. ಆದರೆ ಎಲ್ಲರಲ್ಲೂ ಇದು ಒಂದೇ ತರ ಇರೋದಿಲ್ಲ. ಕೇವಲ ಹತ್ತರಿಂದ ಹದಿನೈದರಷ್ಟು ಹೆಂಗಸರಿಗೆ ಮಾತ್ರವೇ ಇಪ್ಪತ್ತೆಂಟು ದಿನದ ಸೈಕಲ್ ಇರುತ್ತೆ. ಮಿಕ್ಕವರಲ್ಲಿ ಮೆನ್ಸ್ಟ್ರೋಲ್ ಸೈಕಲ್ ಲೆಂತ್ ಅನ್ನೋದು ಇಪ್ಪತ್ತೆರಡರಿಂದ ಮೂವತ್ತೈದು ದಿನಗಳವರೆಗೂ ಇರುತ್ತೆ. ಇವರಿಗೆ ಈ ಫೇಸ್ ಕೂಡ ಬದಲಾಗ್ತಾ ಇರುತ್ತೆ. ಇದೆಲ್ಲವೂ ಅವರವರ ಬಾಡಿಯ ಅವಲಂಬಿಸಿ ಬಾಡಿಯಲ್ಲಿ ರಿಲೀಸ್ ಆಗುವಂತಹ ಹಾರ್ಮೋನ್ಸ್ ನ ಅವಲಂಬಿತವಾಗಿ ಬದಲಾಗ್ತಾ ಇರುತ್ತೆ. ಹಾಗಾದ್ರೆ ಈ ಹಾರ್ಮೋನ್ಸ್ ಅನ್ನೋದು ತುಂಬಾ ಪವರ್ಫುಲ್. ಇದು ನಮ್ಮ ಮೂಡನ್ನ, ಬಿಹೇವಿಯರ್ನ ಎಲ್ಲವನ್ನು ಬದಲಾಯಿಸಬಲ್ಲದು. ಆದರೆ ಹೆಂಗಸರಲ್ಲಿ ಒಂದು ಮೆನ್ಸ್ಟ್ರೋಲ್ ಸೈಕಲ್ ನಲ್ಲಿ ಎಷ್ಟೋ ಹಾರ್ಮೋನಲ್ ಚೇಂಜಸ್ ಗಳು ನಡೆಯುತ್ತೆ. ಒಂದು ಮೆನ್ಸ್ಟ್ರೋಲ್ ಸೈಕಲ್ ನಲ್ಲಿ ಹಾರ್ಮೋನಲ್ ಚೇಂಜಸ್ ಹೇಗೆ ಇರುತ್ತೆ, ಯಾವ ಯಾವ ಹಾರ್ಮೋನ್ಸ್ ಬೆಳೆಯುತ್ತಾ ಇದೆ, ಕಡಿಮೆ ಆಗುತ್ತಾ ಇದೆ ಅನ್ನೋದನ್ನ ಈ ಗ್ರಾಫ್ ನ ಮೂಲಕ ನೋಡಬಹುದು. ಈ ಹಾರ್ಮೋನಲ್ ಚೇಂಜಸ್ ಇಷ್ಟು ಹೆಚ್ಚಾಗಿರುವುದರ ಕಾರಣ ಹೆಂಗಸರಿಗೆ ಮುಖದಲ್ಲಿ ಗುಳ್ಳೆ ಬರುವುದು, ತಲೆನೋವು, ಸೊಂಟ ನೋವು, ಮೂಡ್ ಸ್ವಿಂಗ್ಸ್, ಸುಸ್ತಾಗಿರೋದು ಇವೆಲ್ಲ ನಡೆಯುತ್ತೆ. ಹಾಗೆ ಒಂದು ಸಾರಿ ಅಲ್ಲ, ಎರಡನೇ ಸಾರಿ ಅಲ್ಲ, ಒಂದು ಹೆಣ್ಣು ಮಗುವಿಗೆ ತನ್ನ ಜೀವನ ಪೂರ್ತಿ ಸುಮಾರಾಗಿ ನಾನೂರ ಐವತ್ತು ಸಾರಿ ಮೆನ್ಸ್ಟ್ರೂಷನ್ ಬರುತ್ತಂತೆ. ಹಾಗೆ Periods ಬಂದ ಪ್ರತಿ ಸಾರಿ ಸರಾಸರಿ ಅರವತ್ತರಿಂದ ಎಂಬತ್ತು ಮಿಲಿಲೀಟರ್ ಅಂದರೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಬ್ಲಡ್ ನ ಕಳೆದುಕೊಳ್ಳುತ್ತಾರೆ. ಕೆಲವು ಹೆಣ್ಣು ಮಕ್ಕಳಿಗೆ Periods ಬಂದಾಗ ಹೊಟ್ಟೆಯಲ್ಲಿ ವಿಪರೀತವಾದ ನೋವು ಬರುತ್ತೆ. ಯಾಕಂದ್ರೆ ನಾವು ಮುಂದೆ ಮಾತನಾಡಿಕೊಂಡ್ವಿ ಅಲ್ವಾ, ಪ್ರೆಗ್ನೆನ್ಸಿ ಆಗದೆ ಇದ್ರೆ ಎಂಡೋಮೆಟ್ರಿಯಂ ಲೇಯರ್ನ ಅವಶ್ಯಕತೆ ಇಲ್ಲ ಅಂತ ಅಂದುಕೊಂಡ ಕಾರಣ ಅದನ್ನ ಬ್ಲಡ್ ರೂಪದಲ್ಲಿ ಹೊರಗೆ ಕಳಿಸುವುದಕ್ಕೆ ಪ್ರೋಸ್ಟಗ್ಲಾಂಟಿಸ್ ಹಾರ್ಮೋನ್ ರಿಲೀಸ್ ಆಗಿ ಯೂಟ್ರಸ್ ಅಂದ್ರೆ ಗರ್ಭಾಶಯದಲ್ಲಿರುವಂತಹ ಖಂಡಗಳು ಸ್ಕ್ವೀಜ್ ಆಗಿ ಹಿಂಡಿದ ಹಾಗೆ ಅದು ತಿರುಚಿದಂತೆ ಮಾಡುತ್ತೆ. ಆ ಮಜಲ್ ಸ್ಕ್ವೀಜ್ ಆಗೋ ತೀವ್ರತೆ ಅನ್ನೋದು ರಿಲೀಸ್ ಆದ ಹಾರ್ಮೋನ್ನ ಅವಲಂಬಿತವಾಗಿರುತ್ತೆ. ಇದು ಒಬ್ಬೊಬ್ಬರಲ್ಲಿ ಹೆಚ್ಚಾಗಿ ಒಬ್ಬೊಬ್ಬರಲ್ಲಿ ಕಡಿಮೆಯಾಗಿ ರಿಲೀಸ್ ಆಗುತ್ತೆ. ಅದಕ್ಕೆ ಕೆಲವರಿಗೆ ನೋವು ಬರೋದಿಲ್ಲ, ಕೆಲವರಿಗೆ ನೋವು ಲೈಟ್ ಆಗಿ ಬರುತ್ತೆ, ಕೆಲವರಿಗೆ ವಿಪರೀತವಾದ ನೋವು ಬರುತ್ತೆ. ಇದಾಗಿಯೂ ಪ್ರತಿದಿನ ವಾಕಿಂಗ್, ಯೋಗ ಮಾಡೋದು, ನೀರನ್ನು ಹೆಚ್ಚಾಗಿ ಕುಡಿಯುವುದು, ಐರನ್ ವಿಟಮಿನ್ಸ್ ಹೆಚ್ಚಾಗಿರುವ ಫುಡ್ ನ ತಗೊಳ್ಳೋದು, ನೋವು ಬಂದಾಗ ಹೊಟ್ಟೆಯ ಭಾಗದಲ್ಲಿ ವಾರ್ಮ್ ಹೀಟಿಂಗ್ ಪ್ಯಾಡ್ ನ ಅಪ್ಲೈ ಮಾಡಿಕೊಳ್ಳುವುದರಿಂದ Periods ಸಮಯದಲ್ಲಿ ಬರುವ ಡಿಸ್ಕಂಫರ್ಟ್ ಅಂಡ್ ಪೈನ್ ಸ್ವಲ್ಪ ಕಡಿಮೆಯಾಗುತ್ತೆ. ನೆಕ್ಸ್ಟ್ ಈ Periods ಪ್ರತಿ ತಿಂಗಳು ಕ್ರಮವಾಗಿ ಬಂದು ಬಿಟ್ರೆ ಯಾವುದೇ ತೊಂದರೆ ಇರೋದಿಲ್ಲ, ಅವರು ತುಂಬಾ ಆರೋಗ್ಯವಾಗಿದ್ದಾರೆ ಅಂತ ಅರ್ಥ.
ಆದರೆ ಈ ದಿನಗಳಲ್ಲಿ ತುಂಬಾ ಜನ ಇರ್ರೆಗ್ಯುಲರ್ Periods ನಿಂದ ಬಾಧೆ ಪಡುತ್ತಿದ್ದಾರೆ. ಅಂದರೆ ಟೈಮ್ಗೆ Periods ಬರೋದಿಲ್ಲ. ಇಪ್ಪತ್ತೆಂಟು ದಿನಕ್ಕೆ ಬರಬೇಕಾದ Periods ನಲವತ್ತು ಐವತ್ತು ದಿನದವರೆಗೂ ಲೇಟ್ ಆಗುತ್ತೆ. ಆದರೆ ತುಂಬಾ ಜನ ಇದನ್ನ ಲೈಟ್ ಆಗಿ ತೆಗೆದುಕೊಳ್ಳುತ್ತಾರೆ. ಇದನ್ನ PCOS ಇಲ್ಲ PCOD ಅನ್ನೋ ಹಾರ್ಮೋನಲ್ ಕಂಡೀಷನ್ ಕಾರಣವಾಗಿರಬಹುದು. ಆದ ಕಾರಣ ಜಾಗೃತಿಯಾಗಿರಬೇಕು. ತುಂಬಾ ಜನ PCOS and PCOD ಎರಡು ಒಂದೇ ಅಂತ ಅಂದುಕೊಳ್ಳುತ್ತಾರೆ. ಆದರೆ ಇದು ಎರಡು ಒಂದೇ ಅಲ್ಲ, ಇದಕ್ಕೆ ಸ್ವಲ್ಪ ವ್ಯತ್ಯಾಸವಿರುತ್ತೆ. ಮೊದಲನೇದಾಗಿ PCOS ಅಂದ್ರೆ ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್. ಇದು ಬಾಡಿನಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ನಿಂದ ಬರುತ್ತೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ನಾವು ಮುಂದೆ ಮಾತನಾಡಿಕೊಂಡ ಹಾಗೆ ಬ್ರೈನ್ ನಲ್ಲಿನ ಪಿಟ್ಯುಟರಿ ಗ್ಲ್ಯಾಂಡ್ ನಿಂದ F S H and L H hormones release ಆಗುತ್ತೆ ಅಂತ. ಹಾಗಾದ್ರೆ ಈ PCOS ಇರುವವರಲ್ಲಿ ಎಫ್ ಎಸ್ ಎಚ್ ಗಿಂತ ಎಲ್ ಎಚ್ ಹಾರ್ಮೋನ್ ಹೆಚ್ಚಾಗಿ ರಿಲೀಸ್ ಆಗುತ್ತೆ. ಈ ಫಾಲಿಕಲ್ ಸ್ಟಿಮ್ಯುಲೇಷನ್ ಹಾರ್ಮೋನ್ ಕಡಿಮೆಯಾಗಿ ರಿಲೀಸ್ ಆದ ಕಾರಣ ಫಾಲಿಕಲ್ಸ್ ಪೂರ್ತಿಯಾಗಿ ಡೆವಲಪ್ ಆಗೋದಿಲ್ಲ. ಆದ ಕಾರಣ ಎಗ್ ಅನ್ನೋದು ರಿಲೀಸ್ ಆಗುವುದಿಲ್ಲ. ಹೀಗೆ ರಿಲೀಸ್ ಆಗದ ಎಗ್ಸ್ ಅನ್ನೋದು ಚೀಲಗಳಾಗಿ ಬದಲಾಗುತ್ತೆ. ಅಂದರೆ ಫ್ಲೂಯಿಡ್ಸ್ ನಿಂದ ತುಂಬಿದ ನೀರಿನ ಗುಳ್ಳೆಗಳಂತೆ ಅಂಡಾಶಯದಲ್ಲಿರುವಂತಹ ಈ ಚೀಲಗಳು ಆಂಡ್ರೋಜೆನ್ ಮತ್ತು ಟೆಸ್ಟೋಸ್ಟೆರಾನ್ ಅನ್ನೋ ಗಂಡಸರಿಗೆ ಸಂಬಂಧಿಸಿದ ಹಾರ್ಮೋನ್ಸ್ ನ ರಿಲೀಸ್ ಮಾಡುತ್ತೆ. ಇದರಿಂದ ಗಂಡಸರಿಗೆ ಸಂಬಂಧಿಸಿದ ಕೆಲವು ಸಿಂಪ್ಟಮ್ಸ್ ಹೆಂಗಸರಲ್ಲಿ ಕೂಡ ಕಾಣಿಸುತ್ತೆ. ಉದಾಹರಣೆಗೆ ತುಟಿಯ ಮೇಲೆ ದವಡೆಯ ಭಾಗದಲ್ಲಿ ಕೂದಲುಗಳು ಬರೋದು, ಏರ್ ಲಾಸ್ ಆಗುವುದರ ಜೊತೆಗೆ ಮುಖದ ಮೇಲೆ ಗುಳ್ಳೆ ಬರುವುದು, ಮೆನ್ಸ್ಟ್ರುವಲ್ ಸೈಕಲ್ಸ್ ಇರ್ರೆಗ್ಯುಲರ್ ಆಗಿ ಬದಲಾಗುವುದರಿಂದ ಕೊನೆಯದಾಗಿ ಇನ್ಫರ್ಟಿಲಿಟಿಗೆ ಕೂಡ ಕಾರಣವಾಗುತ್ತೆ. ಅಷ್ಟೇ ಅಲ್ಲದೆ ಈ PCOS ನಿಂದ ಲಾಂಗ್ ಟರ್ಮ್ ನಲ್ಲಿ diabetes, heart disease, high B P, obesity ತರ ಕಾಯಿಲೆಗಳು ಬರುವ ಅವಕಾಶಗಳು ಇರುತ್ತೆ. ನೆಕ್ಸ್ಟ್ PCOD ಅಂದ್ರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್. ಅಂದರೆ ಅಂಡಾಶಯದಿಂದ ಸರಿಯಾಗಿ ಡೆವಲಪ್ ಆಗದ ಎಗ್ಸ್ ರಿಲೀಸ್ ಆಗ್ತಾ ಇರುತ್ತೆ, ಇಲ್ಲ ಚೀಲಗಳು ಫಾರ್ಮ್ ಆಗ್ತಾ ಇರುತ್ತೆ. ಈ PCOD ಅನ್ನೋದು ತುಂಬಾ ಕಾಮನ್ ಆಗಿ ತುಂಬಾ ಜನರಲ್ಲಿ ಕಾಣಿಸುತ್ತೆ. ಆದರೆ ಇದು PCOS ಅಷ್ಟು ಅಪಾಯಕಾರಿ ಅಲ್ಲ. ನಾರ್ಮಲ್ ಆಗಿ ಮೆಡಿಸನ್, ಡಯಟ್, ಲೈಫ್ ಸ್ಟೈಲ್ ನಲ್ಲಿ ಚೇಂಜಸ್ ಮಾಡಿಕೊಳ್ಳುವುದರಿಂದ ಈ ಪಿಸಿಒಡಿನ ಕಡಿಮೆ ಮಾಡಿಕೊಳ್ಳಬಹುದು. ಈ PCOS ಮತ್ತೆ ಪಿಸಿಒಡಿಗೆ ಮೈನ್ ಸಿಂಪ್ಟಮ್ಸ್ ಏನು ಅಂದ್ರೆ Periods ಇರ್ರೆಗ್ಯುಲರ್ ಆಗಿ ಬರುವುದು. ಸೊ ಯಾರಿಗಾದರೂ ಈ ಸಮಸ್ಯೆ ಇದ್ದರೆ ತಕ್ಷಣವೇ ಡಾಕ್ಟರ್ನ ಭೇಟಿ ಮಾಡಿ ನಿರ್ಲಕ್ಷ್ಯ ಮಾಡಬಾರದು. ಒಳ್ಳೆ ಡಯಟ್ ಫುಡ್ ನ ತಿನ್ನೋದು, ಯೋಗ ವ್ಯಾಯಾಮಗಳನ್ನು ಮಾಡುತ್ತಾ ವೈಟ್ ನ ಕಂಟ್ರೋಲ್ ನಲ್ಲಿ ಇಟ್ಟುಕೊಳ್ಳೋದು, ಸ್ಟ್ರೆಸ್ ಕಡಿಮೆ ಮಾಡಿಕೊಳ್ಳೋದನ್ನು ಮಾಡಬೇಕು. ಸೊ ಇದು ಫ್ರೆಂಡ್ಸ್ ಮುಟ್ಟಿನ ಬಗ್ಗೆ ಮತ್ತೆ PCOD, PCOS problems ನ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಅರ್ಥವಾಗಿದೆ ಅಂತ ಅಂದುಕೊಳ್ತೀನಿ. ವಿಪರೀತವಾದ ನೋವು, ಬ್ಲಡ್ ಬರುವುದು, ಹಾರ್ಮೋನಲ್ ಚೇಂಜಸ್, ಮೂಡ್ ಸ್ವಿಂಗ್ಸ್ ಇವೆಲ್ಲ ಒಂದೇ ಸಾರಿಯಾಗಿ ಬಂದು ತುಂಬಾ ತೊಂದರೆಯನ್ನು ಉಂಟು ಮಾಡುತ್ತೆ. ಈ ತರ ಇರಬೇಕಾದರೆ ಹೆಣ್ಣು ಮಕ್ಕಳು ಪ್ರತಿ ತಿಂಗಳು ಈ ತೊಂದರೆಯನ್ನ ಪಡ್ತಾರೆ. ಇದಾಗಿಯೂ Periods ಟಾಪಿಕ್ಸ್ ಅಂದ ತಕ್ಷಣ ಗಂಡಸರು ಇದು ನಮ್ಮ ವಿಷಯ ಅಲ್ಲ ಅಂತ ಅಂದುಕೊಳ್ಳುತ್ತಾರೆ. ಆದರೆ ಹೆಣ್ಣು ಮಕ್ಕಳ ಕಷ್ಟ ಏನು ಅಂತ ಗಂಡಸರು ಕೂಡ ತಿಳಿದುಕೊಳ್ಳಬೇಕು. ಆ ಟೈಮ್ನಲ್ಲಿ ನಾವು ಅವರಿಗೆ ಹೆಲ್ಪ್ ಮಾಡುತ್ತಾ ಸಪೋರ್ಟಿವ್ ಆಗಿರಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ತುಂಬಾ ಜನರಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ತರ ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ ಇರುವಂತಹ ವಿಡಿಯೋನ ನಿಮಗೆ ನಾನು ಕೊಡ್ತಾ ಇರ್ತೀನಿ. Thank you for watching.